ಇದು
North south.
Steering.
Power ಸ್ಟೇರಿಂಗಾ ಇಲ್ಲ ನಾರ್ಮಲ್?
ಹಿಂಗ್ ತಿರುಗಿಸ್ತಾರ ಗೊತ್ತಾ ಗುರು, ಹಿಂಗ್ ಹಿಡ್ಕೊಂಡ್ ಹಿಂಗ್ ಹೋಗ್ಬಿಟ್ಟು ಕೊನೆಗೆ ಎಲ್ಲೋ ಒಂದ್ ಸ್ಟಾಪ್ ಮಾಡಿ ಹಿಂಗ್ ತಿರುಗಿಸಿ ಆಮೇಲೆ ಸ್ಟ್ರೈಟ್ ಮಾಡೋದು ಇದ್ರ ಏನೇನೋ ಮಾಡಿ ಗೊತ್ತಾಗಲ್ಲ.
ಬರೋದು ಯಾವಾಗ ಅಂತ ಮೀನು ಸಿಕ್ಕಿದ್ರೆ ಬೇಗ ಬರ್ತೇವೆ, ಟೈಮ್ ಇಲ್ಲ. ಮೀನು ಸಿಕ್ಕಿದ್ರೆ ಒಂದೇ ದಿನ ಸಿಗ್ಬೋದು, 2 ದಿನ ಸಿಗ್ಬೋದು, 3 ದಿನದೊಳಗೆ ಸಿಗ್ಬೋದು, 15 ನಿಮಿಷದೊಳಗೂ ಸಿಗ್ಬೋದು. ಹೋದಾಗ ಎಷ್ಟು ಡೀಪ್ ಹೋಗ್ತೇವೆ ಅಂತ ಹೇಳಲಿಕ್ಕಿಲ್ಲ ನಾವು. ತುಂಬಾ ಅಂದ್ರೆ ಈಗ ಬೆಂಗಳೂರು ಮುಂಬೈ ಕಿಲೋಮೀಟರ್ ಲೆಕ್ಕದಾಗ ಹೋಗ್ತಾರಲ್ಲ, ನಮ್ಗೆ ಕಿಲೋಮೀಟರ್ ಅಂತ ಹೇಳಲಿಕ್ಕಿಲ್ಲ. ಹೆಚ್ಚು ಕಡಿಮೆ ಮಿನಿಮಮ್ ಒಂದು 5-6 ಲಕ್ಷ ಸಾಕು. ಗಾಳಿ ಮಳೆ ಎಲ್ಲ ಬರ್ತದೆ, ನೈಟ್ ಅಂಡ್ ಡೇ ಇರ್ತೇವೆ ನಾವು. ಎಲ್ಲ ಬರ್ತದೆ ಹೋಗ್ತದೆ. ಆಗಿನ ಮೂಮೆಂಟ್ ಅಲ್ಲಿ ಕರೆ ಬರ್ತೇವೆ. ಅದು ಸ್ವಲ್ಪ ಸಣ್ಣ ಪುಟ್ಟದಾದ್ರೆ ಇರ್ತೇವೆ, ಸ್ವಲ್ಪ ದೊಡ್ಡ ದೊಡ್ಡದೆಲ್ಲ ಇರ್ತೇವೆ.
ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಾನು gangolli port ಬಂದಿದ್ದೀನಿ. ಉಡುಪಿಯಲ್ಲಿ udupi ಸೀರೀಸ್ನ ಮತ್ತೊಂದು ವಿಡಿಯೋ ಇದು. ಸೊ ಈ ವಿಡಿಯೋಲಿ gangolli port ಎಕ್ಸ್ಪ್ಲೋರ್ ಮಾಡೋಣ. ಮುಂದೆ ಕ್ಯಾಮ್ರಾ ಪ್ಯಾನ್ ಮಾಡಿದ್ರೆ ನಿಮಗೆಲ್ಲ ಹಡಗುಗಳು ಕಾಣುತ್ತೆ, ತೋರಿಸ್ತೀನಿ ನಾನು ಹಡಗುಗಳಿದೆ. ಆ್ಯಂಡ್ ನಿಮಗೆ ಇಲ್ಲಿ ಫ್ರೆಶ್ ಆದ ಮೀನುಗಳು ಸಿಗುತ್ತಂತೆ. ಇಲ್ಲಿಂದಾನೇ ನಿಯರ್ ಬೈ ಪ್ಲೇಸಸ್ಗೆ ಮೀನುಗಳು ಹೋಗೋದು. ಸೊ ವೆರೈಟಿ ಮೀನುಗಳು ಸಿಗುತ್ತೆ, ಫ್ರೆಶ್ ಮೀನು ಸಿಗುತ್ತೆ.
ಪೋರ್ಟಿನ ಒಳಗಡೆ ಬರ್ತಿದ್ದಂಗೆ ನಮಗೆ ರೈಟ್ ಸೈಡಲ್ಲಿ ಫ್ಯೂಲ್ ಸ್ಟೇಷನ್ ಕಾಣುತ್ತೆ. ಬೋಟಿನ ಎಂಜಿನ್ಸ್ಗೆ ಫ್ಯೂಲ್ ಹಾಕೋದಕ್ಕೆ ಫ್ಯೂಲ್ ಸ್ಟೇಷನ್ ಇಲ್ಲೇ ಇದೆ. ಸೊ ಹಂಗೆ ಒಂಚೂರು ಲೆಫ್ಟ್ ಸೈಡ್ ತಿರುಗಿದ್ರೆ ನಮಗೆ ಈ ಯೂಸ್ ಮಾಡಿರೋ ನೆಟ್ನ ಎಲ್ಲ ರೆಡಿ ಮಾಡ್ತಿದ್ದಾರೆ. ಆಗ್ಲೇ ಹೇಳ್ದಾಗೆ ಈ ಪೋರ್ಟಿನ ಹೆಸರು gangolli port ಅಂತ. ಆದರೆ ಈ ಪೋರ್ಟ್ನ kundapura ಪೋರ್ಟ್ ಅಂತ ಕೂಡ ಕರೀತಾರೆ. gangolli ಅನ್ನೋದು ಈ ಪೋರ್ಟಿನ ಹೆಸರು. ಆ ಹೆಸರು ಹೇಗೆ ಬಂತು ಅಂತ ತಿಳ್ಕೊಳ್ಳೋದಾದ್ರೆ, ಇಲ್ಲಿ 5 ನದಿ ಸೇರುತ್ತೆ. ಸೊ ಪಂಚಗಂಗಾವಳಿ ಅಂತ ಕರೀತಾರೆ. ಸೊ ಪಂಚಗಂಗಾವಳಿ ಅಥವಾ ಗಂಗಾವಳಿ ಕ್ರಮೇಣ gangolli ಆಗಿದೆ.
ತುಂಬಾ ಜೋರಿದೆ. ಸೊ ನಿಮಗೆ ನೀವು ಒಣ ಮೀನು ತಿಂತಿರಲ್ಲ, ಸೊ ಒಣ ಮೀನು ಆಗಿಂದ ಮುಂಚೆ ಸ್ಟಾರ್ಟಿಂಗ್ ಸೊ ಹೀಗೆ ಒಣಗಾಕಿ ಆಮೇಲೆ ಒಣ ಮೀನು ಆಗುತ್ತೆ ಅದು. ಸೊ ಹಿಡ್ಕೊಂಬಂದಿರೋ ಮೀನು ಒಣಗಾಕಿದ್ದಾರೆ. ಸೊ ಇದು ಈ ಜೋರ್ ಬಿಸಿಲಿಗೆ ಒಣಗಿ ಆಮೇಲೆ ಒಣ ಮೀನು ಆಗುತ್ತೆ.
ಈ ಪೋರ್ಟಿಗೆ ನೀವು ಬೆಳಗಿನ ಜಾವ ಬಂದ್ರೆ ಇಲ್ಲಿ ಮೀನ್ ಆಕ್ಷನ್ ಮಾಡ್ತಿರ್ತಾರೆ. ಇಟ್ಕೊಂಡ್ ಬಂದಿರೋ ಮೀನೆಲ್ಲ ಲಾಟ್ ಲಾಟ್ ಸೆಲ್ ಮಾಡ್ತಿರ್ತಾರೆ, ಆಕ್ಷನ್ ಮಾಡ್ತಿರ್ತಾರೆ. ಅದು ಬೆಳಗಿನ ಜಾವ ಸುಮಾರು 5 ಗಂಟೆಯಿಂದ 8ರವರೆಗೂ ನಡಿಬೋದು. ಹಾಗೂ ಮೀನು ಎಷ್ಟು ಸಿಕ್ಕಿದೆಯೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವೀಗ ಬಂದಿರೋ ಟೈಮ್ ಮಧ್ಯಾಹ್ನ ಆಗಿರೋದ್ರಿಂದ ಎಲ್ಲ ಬೋಟ್ ಎಲ್ಲ ಫಿಶಿಂಗ್ ಎಲ್ಲ ಮಾಡಿ ವಾಪಸ್ ಬಂದು ನಿಂತ್ಕೊಂಡಿದೆ. ಸೊ ಮಧ್ಯಾಹ್ನದೊತ್ತು ಎಲ್ಲ ಬಂದು ರೆಸ್ಟ್ ಮಾಡ್ತಿರ್ತಾರೆ ಅಥವಾ ನೆಟ್ನೆಲ್ಲ ರಿಪೇರ್ ಮಾಡ್ತಿರ್ತಾರೆ. ಸೊ ಹಡಗುಗಳೆಲ್ಲ ಪೋರ್ಟಲ್ಲಿ ಬಂದು ಆರಾಮಾಗಿ ನಿಂತಿದೆ.
ಅಂದ್ರೆ ನಮಗೆ ಇಲ್ಲಿ gangolli sea walks ಕಾಣಿಸುತ್ತೆ. ಸೊ sea walk ಮಧ್ಯಾಹ್ನದೊತ್ತು ನೋಡಿ ಎಷ್ಟು ಪೀಸ್ಫುಲ್ ಆಗಿದೆ. ಅಂಡ್ ಹಂಗೆ ಆ ಆಪೋಸಿಟ್ ನೋಡಿದ್ರೆ ನಿಮ್ಗೆ ಕೋಡಿ ಡೆಲ್ಟಾ ಪಾಯಿಂಟ್ ಇದೆ. ಮ್ಯಾಪ್ ನೋಡಿದ್ರೆ ಇನ್ನೂ ಮಜಾ ಇದೆ ಅಂತ ಚೇತನ್ ಅವ್ರು ಹೇಳ್ತಿದ್ದಾರೆ. ನೋಡಿ ಮ್ಯಾಪ್ ಅಲ್ಲಿ ಈ ತರ ಇದೆ ನೋಡಿ.
ಇರುತ್ತೆ. ಸೊ ಒಂಥರ ಗೇಟ್ ಪಾತ್ವೆ ತರ ಇರುತ್ತೆ.
ಬೈಪಾಸ್ ತರ ತುಂಬಾ ಜೋರ್ ಗಾಳಿ ಹೊಡಿತಿದೆ.
ಸಿ ವಾಕ್ ಅಲ್ಲಿ ಯಾವುದೇ ರೀತಿ ಪ್ರೊಟೆಕ್ಷನ್ ರೈಲಿಂಗ್ಸ್ ಇಲ್ಲ. ಸೊ ನಿಮ್ಮ ಹುಷಾರಲ್ಲಿ ನೀವಿರ್ಬೇಕು, ತುಂಬಾ ಜಾಸ್ತಿ ಡೀಪ್ ಇರುತ್ತೆ. ಇಲ್ಲಿಗೆ ವಿಸಿಟ್ ಮಾಡೋದಾದ್ರೆ ನಿಮಗೆ ಅರ್ಲಿ ಮಾರ್ನಿಂಗ್ ಅಥವಾ ಈವ್ನಿಂಗ್ ಟೈಮಿಗೆ ಬಂದ್ರೆ ನಿಮಗೆ ಬೆಸ್ಟ್ ಐಡಿಯಲ್ ಟೈಮ್ ಅಂತ ಹೇಳ್ಬೋದು.
ಎಷ್ಟು ಬ್ಲೂಯಿಶ್ ಆಗಿದೆ ನೋಡಿ.
ಆಕ್ಚುಲಿ ಈ ಕಡೆಯಿಂದ ಬೀಚ್ ವ್ಯೂ ಇತ್ತಂತೆ ಅಂಡ್ ಈ ಕಡೆಯಿಂದ ನಾವು ಬೀಚಿಗೆ ಹೋಗೋದಾಗಿತ್ತು. ಬಟ್ ಈಗ ಮರಗಳು ಬೆಳ್ಕೊಂಡು ಆ ವ್ಯೂ ಒಂದ್ ಸ್ವಲ್ಪ ಕವರ್ ಆಗಿದೆ. ಸೊ ಅಲ್ಲಿ ಮುಂದೆ ಎಂಡ್ಗೆ ಹೋದ್ರೆ ನಮಗೆ ಬೀಚ್ ಕಾಣುತ್ತೆ. ಸೊ ಅಲ್ಲಿಗೆ ಹೋಗ್ತಾ ಇದೀವಿ. ಅಲ್ಲಿಂದ ನಾನು ನಿಮಗೆ ಬೀಚ್ ನ ತೋರಿಸ್ತೀನಿ.
ನಮ್ಮ ಮಂಜುನಾಥ್ಗೋಸ್ಕರ ಇಲ್ಲವನಲ್ಲ, ಇವನ್ಗೋಸ್ಕರ ಇಲ್ಲೊಂದು ಟ್ಯಾಂಕ್ ಇಟ್ಟಿದಾರಂತೆ, 4 ಫೀಟ್.
ಮಂಜುನಾಥ್ಗೋಸ್ಕರ 4 ಅಡಿ ಸ್ವಿಮ್ಮಿಂಗ್ ಪೂಲ್.
ಸೊ ಅಲ್ಲಿ ಸ್ವಿಮ್ಮಿಂಗ್ ಮಾಡ್ತಾನೆ ಮಂಜುನಾಥ್.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನಾವು ಡೈರೆಕ್ಟ್
4 ಜನ ಮಕ್ಕ ನೋಡ್ಸಪ್ಪ.
5 ಜನ ಇದ್ದೀವಿ ನಾವು. ನಾವಿರೋದು 6 ಜನ, 5 ಜನ ಇರ್ತೀವಿ, 4 ಜನ.
ಒಬ್ಬ ಮಡಿಕೆ.
ಸೊ ನೋಡಿ, ನಿಮ್ಗೋಸ್ಕರ ಮುಂದೆ ಬಂದು ನಡ್ಕೊಂಡ್ ಬಂದು ಇಷ್ಟು ದೂರದಿಂದ ನಿಮಗೆ ಬೀಚ್ ತೋರಿಸ್ತಾ ಇದೀವಿ. ಸೊ ಇದಕ್ಕಂತೂ ನೀವು ಸಬ್ಸ್ಕ್ರೈಬ್ ಮಾಡ್ಲೇಬೇಕು, ಲೈಕ್ ಮಾಡ್ಬೇಕು.
Gangolli beach.
Gangolli beach ಇದು ನೋಡಿ, ಸಮುದ್ರದ ಅಲೆಯ ಸೌಂಡ್ ಕೇಳಿಸ್ಕೊಳ್ಳಿ.
ಸೊ ಈ ವಿಡಿಯೋಲಿ ನಾವು ಸ್ಥಳೀಯ ಮೀನುಗಾರರಿಗೆ ಕೇಳೋಣ, ಮೀನುಗಾರಿಕೆ ಹೇಗ್ ಮಾಡ್ತಾರೆ, ಯಾವ ಸಮಯದಲ್ಲಿ ಸ್ಟಾರ್ಟ್ ಆಗುತ್ತೆ, ಮೀನುಗಾರಿಕೆಯ ಪ್ರೊಸೆಸ್ ಹೇಗೆ ನಡೆಯುತ್ತೆ, ಯಾವ ಮಂತ್ ಇಂದ ಸ್ಟಾರ್ಟ್ ಆಗುತ್ತೆ ಹಾಗೂ ಈಗ ಏನ್ ನಡೀತಿದೆ ಎಲ್ಲ ತಿಳ್ಕೊಳ್ಳೋಣ. ಸೊ ಬನ್ನಿ.
ಫಿಶಿಂಗ್ ಎಲ್ಲ ಮುಗಿಸಿ ರಿಪೇರಿಗೆ ಸೊ ಎಲ್ಲ ಫಿಶಿಂಗ್ ನೆಟ್ ನ ತಗೊಂಡ್ ಹೋಗ್ತಿದ್ದಾರೆ.
ಬರೋದು ಯಾವಾಗ ಅಂತ ಮೀನು ಸಿಕ್ಕಿದ್ರೆ ಬೇಗ ಬರ್ತೇವೆ, ಟೈಮ್ ಇಲ್ಲ. ಮೀನು ಸಿಕ್ಕಿದ್ರೆ ಒಂದೇ ದಿನ ಸಿಗ್ಬೋದು, 2 ದಿನ ಸಿಗ್ಬೋದು, 3 ದಿನ ಸಿಗ್ಬೋದು, 15 ನಿಮಿಷದೊಳಗೂ ಸಿಗ್ಬೋದು.
ಬನ್ನಿ ಸರ್.
ಹೋದಾಗ ಎಷ್ಟು ಡೀಪ್ ಹೋಗ್ತೇವೆ ಅಂತ ಹೇಳಲಿಕ್ಕಿಲ್ಲ ನಾವು.
ಹೌದು. ಹಾ,
ತುಂಬಾ ಅಂದ್ರೆ ಈಗ ಬೆಂಗಳೂರು, ಮುಂಬೈ ಕಿಲೋಮೀಟರ್ ಲೆಕ್ಕದಾಗ ಹೋಗ್ತಾರಲ್ಲ, ನಮ್ಗೆ ಕಿಲೋಮೀಟರ್ ಅಂತ ಹೇಳಲಿಕ್ಕಿಲ್ಲ.
ಹೌದು ಹೌದು.
ನಾವು ಯಾಕಂದ್ರೆ 3-4 ದಿನ ಅಂತ ಹೇಳಿದ್ರೆ ಒಂದು ಕೆಲವು ಗಂಟೆ ಅದು ಓಡಿಸ್ಲಿಕ್ಕೆ ಓಡಿಸ್ಲಿಕ್ಕೆಲ್ಲ ಇದೆಲ್ಲ ಖರ್ಚಾಗ್ತದೆ ನಮ್ಗೆ ಓನರಿಗೆ.
ಹಾ,
ಸಿಕ್ಕಿದ್ರೆ ನಮಗೂ ಲಾಭ, ಸ್ವಲ್ಪ ಓನರಿಗೂ ಲಾಭ. ಸಿಕ್ಕಿಲ್ಲ ಅವರಿಗೆ ಲಾಸ್, ನಮಗೂ ಲಾಸ್. ನಮ್ಗೆ ಸಂಬಳ ಅಂತ ಹೇಳಿಕ್ಕಿಲ್ಲ. ಇದೆಲ್ಲ ಏನಾದ್ರು ಉತ್ಪತ್ತಿ ಆಗಿದ್ರೆ ಮಾತ್ರ ನಮ್ಗೆ ಏನಾದ್ರು ಆಗ್ತದೆ.
ಹೌದು
ಓನರಿಗೂ ಲಾಸ್ ಇದರಲ್ಲಿ.
ಹೌದು.
ಲೀಟರ್ ಹೋಗ್ತದೆ, 2000 ಹೋಗ್ತದೆ 3 ದಿನಕ್ಕಾದ್ರೆ.
2000. ಹಾ,
2000 ಲೀಟರ್ ಹೋಗ್ತದೆ.
ಐಸ್ 2000.
ನೀರು, ರೇಷನ್.
ಬೇಕಾದ್ರೆ ಎಷ್ಟು ದಿನ ಹೊರಗೆ ಉಳಿತಾರೆ ಅಷ್ಟು ದಿನ
ರೇಷನ್ ಎಲ್ಲ ತಗೊಂಡು ಹೋಗೋದು.
ರೇಷನ್ ಹೋಗ್ಲಿ, ಊಟ ಮಾಡ್ಲಿಕ್ಕೆ
ಹೊರಗಡೆ ಏನು ಸಿಗಲ್ಲ.
ಹೌದು ಹೌದು ಹೌದು.
3000 4000 ಲೀಟರ್ ನೀರು ಇರ್ತದೆ.
ಮತ್ತೆ ಮೀನ್ ಸೇಫ್ಟಿ ಮಾಡ್ಲಿಕ್ಕೆ ಐಸ್ ಬೇಕು,
ಐಸ್
ಹಾ, ಮೀನ್ಸ್ ಅಂದ್ರೆ ಎಷ್ಟು ದಿನ ನೀವು ಸ್ಟೋರ್ ಮಾಡ್ತೀರಾ ಸರ್?
ಟನ್ಗಟ್ಟಲೆ ಐಸ್.
ನಾವೊಂದು ಎಷ್ಟು ಅಂತ ಹೇಳಿದ್ರೆ ಒಂದು 3-4 ದಿನ ಸ್ಟೋರ್ ಮಾಡ್ಬೋದು ಮೀನು. ಸ್ವಲ್ಪ ಸ್ವಲ್ಪ ಸಿಕ್ಕಿದ್ರೆ ಮಾಡಿರ್ತೇವೆ.
ಮಾಡ್ಬೋದು.
ನಮ್ಗೆ ಉತ್ಪತ್ತಿ ಆಗುವಷ್ಟು, ನಮ್ಗೆ ಇನ್ಕಮ್ ಆಗುವಷ್ಟು ಮೀನು ಸಿಕ್ಕಿದ್ರೆ ಸೀದಾ ಬರ್ತೇವೆ.
ಇವರಿಗೊಂದು ಲೆವೆಲ್ಗೆ ಒಂದು ಮೀನು
ಖರ್ಚು ಕಡಿಮೆ ಮಿನಿಮಮ್ ಒಂದು 5-6 ಲಕ್ಷ ಸಾಕು.
ಅಯ್ಯೋ, ಮೀನುಗಳು.
ಮೀನು.
ಎಲ್ಲ ಅಂದ್ರೆ ಅದು ಡೀಸೆಲ್
ಡೀಸೆಲ್ ಲಾಸ್, ಓನರ್ಗೆ ಲಾಸ್.
ಮತ್ತೆ ಈಗ
ಯಾವಾಗ ಇದು ಸ್ಟಾರ್ಟ್ ಆಗುತ್ತಣ್ಣ? ಅಂದ್ರೆ ಇವಾಗ ಮಳೆಗಾಲ.
Season.
ಆಗಸ್ಟ್ 15ರಿಂದ ಸ್ಟಾರ್ಟ್ ಆಗುತ್ತೆ.
ಆಗಸ್ಟ್ 15 ಸ್ಟಾರ್ಟ್ ಈಗ.
ಹಾ
ಇವಾಗ ಬಂದಾಗಿದೆ, ಕ್ಲೋಸ್ ಆಗಿದೆ.
ಹಾ
ಇವಾಗೆಲ್ಲ ಇನ್ನು ಆಗಸ್ಟ್ 15 ಬರ್ತಲ್ಲ, ಆವಾಗ ಡ್ಯೂಟಿ ಆನ್ ಆಗ್ತದೆ.
ಹೌದು, ಅದೇನೋ ಬೋಟ್ ಅವರೆಲ್ಲ ಮರಳಾದೇವಿ ಅದೇನೋ ಇದು ಅಂತ, ಅಂದ್ರೆ ದೇವ್ರಿಗೇನೋ ಒಂದು ಪೂಜೆ ಮಾಡ್ಬಿಟ್ಟು.
ಇಲ್ಲಿ ಅಲ್ಲ, ಇಲ್ಲಿ ಅಲ್ಲಿ ಸಮುದ್ರ ಬೀಚ್ ನೋಡಿದ್ರೆ, ಇಲ್ಲಿ ಮರವಂತೆ ಬೀಚ್
ಹೌದು,
ಅಲ್ಲಿ
ಅಲ್ಲಿ
ಪೂಜೆ ಎಲ್ಲ ಮಾಡ್ತಾರೆ.
ಪೂಜೆ ಮಾಡಿ ಹೊರಡುದು. ಅವಾಗ ನಾವು ದೇವಸ್ಥಾನದಲ್ಲೆಲ್ಲ ಬೋಟ್ನವ್ರ ಗ್ರೂಪ್ ಆಗಿ ಒಂದು 25-30 ಬೋಟ್ ಉಂಟು.
ಹಾ
30 ಬೋಟ್ನವ್ರ ಗ್ರೂಪ್ ಮಾಡಿ ಹೋಗುದು. ಪೂಜೆ ದೇವಸ್ಥಾನ ಎಲ್ಲ ಶೃಂಗೇರಿ, ಧರ್ಮಸ್ಥಳ ಎಲ್ಲ ಹೊರಡಿ ಪೂಜೆ ಎಲ್ಲ ಬೋಟ್ ಲಾಗದಲ್ಲಿ ಸೇವೆ ಕೊಟ್ಟೆ ಓನರ್ ಬರ್ತಾರೆ, ನಾವು ಮತ್ತು ದುಡಿಯೋರು ಹೋಗ್ತಾರೆ.
ಹಾ ಹಾ
ಇಲ್ಲಿ ಮತ್ತೆ ಸಮುದ್ರ ಪೂಜೆ ಮಾಡ್ತಾರೆ, ಗಂಗಾ ಪೂಜೆ
ಹೀಗೆಲ್ಲ ಬೋಟಲ್ಲಿ ಸಮುದ್ರ ಪೂಜೆ
ಹಾ
ಮಾಡ್ತಾರೆ.
ಮಾಡಿ ಆಗಸ್ಟ್
ಹೌದು ಹೌದು,
ಹೋಗ್ಬೇಕು ಶುರುವಿಗೆ
15 ಒಂದು
ಹಾ
ಗಂಗಾ ಆರತಿ ಎಲ್ಲ ಮಾಡ್ತಾರೆ. ಇವಾಗ ಗಂಗೆ ಪೂಜೆ ಎಲ್ಲ ಮಾಡ್ತಾರೆ.
ಪೂಜೆ ಮಾಡಿ ಭಾವ ಬರ್ತದೆ. ನಮ್ಮ ಈ ಬರ್ತದೆ ಹೋಗ್ತದೆ ಅಂತ ಮಾಡಿ ಒಂದ್ಸರಿ ತುಫಾನ್ ಆಗ್ತದೆ.
ಹಾ
ತುಫಾನ್ ಆದಾಗ ಒಂದು ನಿಲ್ಲೋ ಟೈಮಲ್ಲಿ ನಿಲ್ಲಬೇಕು, ಆಗದ ಟೈಮಿಗೆ ಬರಲೇಬೇಕು ಒಳಗೆ
ಹೌದು
ಸ್ಯಾಲ್ರಿ ಏನಿಲ್ಲ, ಏನ್ ಮೀನ್ ಸಿಗ್ತದೆ ನೋಡಿ, ಅದರಿಂದ ಅವರಿಗೆ ಇನ್ಕಮ್.
ಹಾ ಹಾ ಓಕೆ.
ಅಷ್ಟೇ.
ಸ್ಯಾಲ್ರಿ ಅಂತ ಇಂಥ ಮಂತ್ಲಿ ಸ್ಯಾಲ್ರಿ ಏನಿಲ್ಲ.
ದಿನಕ್ಕೊಂದು ಈಗ ಎಷ್ಟು ಒಂದು
ದಿನಗೂಲಿ ನೌಕರರು, ದಿನಗೂಲಿ
ಹಾ
ಡ್ರೈವರ್ ಒಂದು ಹೋಟ್ಲ್
ನೌಕರರು ಇರ್ತಾರಲ್ಲ,
ಹ್ಮ್ ಹ್ಮ್
ಕೆಲಸದವರು ಒಂದು 500-600 ಮಿನಿಮಮ್ ಸಂಬಳ ಅಂತ ಇರ್ತದಲ್ಲ,
ಹ್ಮ್
ಹಾ ಹೌದು
ಹಾಕಿದ್ದಾರೆ.
ಮೀನ್ ಸ್ವಲ್ಪ ಸಿಕ್ಕ ಒಳ್ಳೆ ವೆರೈಟಿ ಮೀನು, ಕ್ವಾಲಿಟಿ ಎಲ್ಲ ಒಳ್ಳೆ ಮೀನು ಒಂದು
ನಮಗೆ ಅದೆಲ್ಲ ಅಂತಿಲ್ಲ. ಲಾಸ್ 10 ಲಕ್ಷ ಆಗಿದ್ರೆ ನಮ್ಗೆ ಒಂದು ತಿಂಗಳು ಖಾಲಿ ಆಗಿದ್ರೆ ಎಲ್ಲಿಗಿಲ್ಲ ಅಷ್ಟು ಒಂದು ರೇಟಿಂಗ್ ಮಾಡ್ಲೇಬೇಕು.
ಹ್ಮ್ ಹಾ ಹಾ ಅವ್ರಿಗೂ ಲಾಭ ಆಗತ್ತೆ.
ಮತ್ತೆ ನಾಳೆ ಬರ್ತದೆ, ಸಿಗ್ತದೆ, ಬರ್ತದೆ ಮೀನು.
ಇಲ್ಲಾಂದ್ರೆ ಏನು ಇದಿಲ್ಲ.
ಹ್ಮ್
ಹೆಚ್ಚಿನಾಗಿ ಬೋಟ್ ಖಾಲಿ ಬರೋದೇ ಜಾಸ್ತಿ.
3 ತಿಂಗಳು ಫಿಶಿಂಗ್ ಆಗಿದ್ರೆ 6 ತಿಂಗಳು ಖಾಲಿನೇ ಇದೆ.
ಹೌದು ಹೌದು ಹೌದು.
ಅಂದ್ರೆ ಅಷ್ಟೊಂದು ಮೇಂಟೈನ್ ಮಾಡಲೇಬೇಕು. ಓನರ್ ಮೇಂಟೈನ್ ಮಾಡಬೇಕು, ನಮ್ಮ ಜಮೀನವರು ಸೌಖ್ಯ ಓನರ್ ನಮ್ಮನ್ನು ಮೇಂಟೈನ್ ಮಾಡಲೇಬೇಕು.
ಹ್ಮ್
ಆ ರೀತಿ ಅವ್ರು ಡೀಸೆಲ್ ರೇಷನ್ ಮೇಂಟೈನ್ ಮಾಡಿ ಮತ್ತು ಬೋಟ್ ಮೇಂಟೈನ್ ಮಾಡಿ ನಮ್ಮನ್ನು ಮೇಂಟೈನ್ ಮಾಡಬೇಕು.
ನೋಡಿ ಅವರು
ನಾವು 30 ಜನ ಇರ್ತೇವೆ ಇದರಲ್ಲಿ, 30 ಜನ.
ಹಾ ನಿಮ್ಮ ಬೋಟ್ ಹೆಸರು ಸರ್?
ಒಂದು ರಿಕ್ಷಾ ಅಂತ.
ಪ್ರಶಾಂತ್.
ನಿಶಾಂತ್.
ಅವರೇ ಓನರ್ ಅಲ್ಲಿ ಕಾರಲ್ಲಿ ಇದ್ದಾರಲ್ಲ.
ಹಾ ಹಾ
ಮತ್ತೆ ಇವರಿಗೆ ಸೇಫ್ಟಿ ಪಾಪ, ಇವರಿಗೆ ಗಾಳಿ ಮಳೆ ಏನು ನೋಡೋದು.
ಗಾಳಿ ಮಳೆ ನಮ್ಮ ಮೈ ಮೇಲೆ
ಹಾ ಹಾ
ಅಂದ್ರೆ ಯಾಕಂದ್ರೆ ತುಫಾನ ಗಾಳಿ ಮಳೆ ಎಲ್ಲ ಬರ್ತದೆ.
ಹಾ
ನೈಟ್ ಅಂಡ್ ಡೇ ಇರ್ತೇವೆ ನಾವು, ಎಲ್ಲ ಬರ್ತದೆ ಹೋಗ್ತದೆ.
ಹೌದು
ಆಗಿನ ಮೂಮೆಂಟ್ ಅಲ್ಲಿ ಕರೆ ಬರ್ತೇವೆ.
ಬರುವಾಗ ಬೋಟ್
ಹೌದು
ಅದು ಸ್ವಲ್ಪ ಸಣ್ಣ ಪುಟ್ಟದಾದ್ರೆ ಇರ್ತೇವೆ, ಸ್ವಲ್ಪ ದೊಡ್ಡ ಇರ್ತೇವೆ. ಮತ್ತೆ ಅದನ್ನು ಎಲ್ಲ ಮುಂದ್ಗಡೆ ಇಟ್ಕೊಂಡು
ಹಿಂದ್ಗಡೆ ಯಾರಿಗೂ ಹೇಳಿ ಬರುವಲ್ಲ, ಬೋಟ್ ರನ್ನಿಂಗ್
ಹಾ
ಜನರು ಸೇಫ್ಟಿ ಮಾಡ್ಕೊಂಡು ತಗೊಂಡು ಬರ್ಬೇಕಲ್ಲ, ಗೊತ್ತಾಗುತ್ತೆ.
ಯಾಕಂದ್ರೆ ಏನೋ ಹೋದ್ರೆ ಗೊತ್ತಾಗಲ್ಲ ಸೌಂಡ್ ಅಲ್ಲಿ ಬೋಟ್.
ಈ ಅಂತ ಒಂದು ಟಾಯ್ಲೆಟ್ ಮಾಡ್ಲಿಕ್ಕೆ ಮೂತ್ರ ಮಾಡ್ಲಿಕ್ಕೆ ಹೋಗ್ತಾರೆ, ಟಾಯ್ಲೆಟ್ ಮಾಡ್ಲಿಕ್ಕೆ ಹಿಂದ್ಗಡೆ ಇರ್ತಾರೆ.
ಟಾಯ್ಲೆಟ್ ಟಾಯ್ಲೆಟ್ಗೆ ಯಾವುದೇ ಒಂದು
ಹಾ
ಅಲ್ಲಿ ನಿಂತ್ಕೊಂಡ್ರೆ ಹೋದ್ರೆ
ವ್ಯವಸ್ಥೆ ಇಲ್ಲ.
ಹೌದು ಹೌದು ಸರಿ.
ವ್ಯವಸ್ಥೆ ಇಲ್ಲ. ಇದೊಂದು ಟಾಯ್ಲೆಟ್ ಅವರೆಲ್ಲ ಹೇಳಲಿಕ್ಕಿಲ್ಲ.
ಹೌದು
ನಮ್ಮ ಮತ್ತೆ ಗೊತ್ತಾಗ ನಾವು ಬರುವಾಗ ಹೋಗ್ಬೇಕು.
ಹಾಗಾಗಿ ಅವ್ರಿಗೆ ಸೇಫ್ಟಿ ಅಂತ ಸ್ವಲ್ಪ ಕ್ಯಾಬಿನ್ ಮಾಡಿದ್ದಾರೆ ಮಲ್ಗಕ್ಕೆ ರಾತ್ರಿ ಎಲ್ಲ ನೈಟ್ ಅಲ್ಲಿ ಮೇಲ್ಗಡೆ ಟೆಂಟ್ ಹಾಕ್ತಾರೆ.
ನಿಲ್ಸಿದ ಬೋಟ್ ಆದ್ರೂ ಅಡ್ಡಿಲ್ಲ.
ಟೆಂಟ್ ಹಾಕಿ ಪ್ಲಾಸ್ಟಿಕ್ ಅಲ್ಲಿ ಹೋಗ್ತಾರೆ. ಮೂರು ಜನ ಆದ್ರೆ ಕೇಳ್ತಾರೆ, ತೊಂದರೆ ಇಲ್ಲ. ಒಡಿಸ್ಸಾ
ಆಂಧ್ರ ಮತ್ತು ಒರಿಸ್ಸಾ ಅವರು
ಹಾ ಹೌದು ಹೌದು
ನೌಕರಿ ಕೆಲಸ ಕಮ್ಮಿ ಅಲ್ಲ ಇಲ್ಲ ಎಲ್ಲ.
ಇಲ್ಲ ನೋಡಿ.
ಹೌದು.
ಹಾ
ಇಲ್ಲಿ ಎಲ್ಲ ಕಡೆ ಫಾರಿನ್ ಬಂದೇ ಕೆಲಸ ಜಾಸ್ತಿ. ಇಲ್ಲಿ ಬೋಟಿಗೆ ಬರ್ಬೇಕಂದ್ರೆ 15-20 ಜನ ಅವರೇ ಬರ್ಬೇಕು.
ನಾವು ಲೋಕಲ್ ಒಂದು 20-40 ಜನ ಇರ್ತೇವೆ ಅಷ್ಟೇ. ಅದು ಹೆಚ್ಚಲ್ಲಿ ಜಾಸ್ತಿ ಇವರೇ, ಒರಿಸ್ಸಾ ಆಂಧ್ರ ಅವರೆಲ್ಲ ಇರೋದು. ನಾವು ಒಟ್ಟು ಹೊಂದ್ಕೊಂಡು ಹೋಗುದು, ಯಾಕಂದ್ರೆ ಎಲ್ಲರೂ ಅಣ್ಣ ತಮ್ಮ ಅಂತ ಹೇಳಿ ಮಾಡ್ಲಿಕ್ಕಿಲ್ಲಲ್ಲ. ನಮ್ಗೆ ಅದು ಇಲ್ಲಿ ಬೋಟ್ ಹೋಗ್ಬೇಕಲ್ಲ, ನಮ್ಮ ಲೋಕಲ್ ಸಿಗ್ಲಿಕ್ಕೆ ಕಮ್ಮಿ ಈಗ. ಲೋಕಲ್ 10 ಸಿಕ್ಕಿದ್ರೆ ಅವ್ರೊಂದು 20 ಅವರು ಅವ್ರು ಕೊಂಡ್ಕೊಂಡು.
ಸೊ ಈ ವಿಡಿಯೋಲಿ ಇಷ್ಟೇ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆಲ್ಲ ವಿಡಿಯೋ ಶೇರ್ ಮಾಡಿ. ಧನ್ಯವಾದಗಳು. ಸಿಗೋಣ ಮತ್ತೊಂದು ವಿಡಿಯೋಲಿ. ಟಾಟಾ, ಬಾಯ್.